ಮಗಳರ ಹೋಗಿ ಗಂಡ ಮನಿಗೆ ತಿಂಗಳ ಒಂದ್ ಈಟರ ಒಬ್ರಿಗೆ ಆದೋಣ ಹಚ್ಚ ಕೊಡ್ತು ಮಾತಾಡತ್ತಾರ ನನ್ಗ ಏನ್ ಬತ್ತೇವ ಹೆಂಗಿಲ್ಲೋ ಒಂದ್ ಈಟು ಫೋನ್ ಹುಡ್ಗಿನ ಇವ್ರು ನನಗ್ ಹಚ್ಚಿ ಕೊಡೋರು ಸಾಕಾಗಿ ಹೋಗೈತೆ ನನಗೆ ನನ್ ಒಟ್ಟ ಇಂದೇನೋ ಆಗ್ಲಿ ನನ್ನ ಮಗಳನ ಅಲ್ಲಿ ಒಂದ್ ತಾಸು ಬಿಡಾಗಿಲ್ಲ ಹೋಗಿ ಕರ್ಕೊಂಡ ಬರ್ತೇನೆ ಕರ್ಕೊಂಡ್ ಬರುದು ಏನ ಅಂದ್ರ ಮಗಳನ ಕರ್ಕೊಂಡ್ ಬರದ ಅದನ್ನ ಹೇಳಾಕತ್ತೆ ರೀ ಆ ಮಗ್ಳನ್ನ ಕರ್ಕೊಂಬರಕಿ ಮಗಳನ್ನ ಕರ್ಕೊಂಬರಾಕಿಗೇನು ಹಬ್ಬ ಐತ್ಯೋ ಹುಣಿವಿ ಹಬ್ಬ ಹುಣಿವಿ ಕೇಳ್ತಿ ಮಗಳು ಹೋಗಿ ತಿಂಗ್ಳು ಆತು ವಿಚಾರ ಮಾಡ್ತೇನ ಮಗಳದು ವಿಚಾರ ಮಾಡಾಕತ್ತಿದೆಯ ಮಗಳ ಗಂಡನ ಮನೆಗೆ ಹೋಗಿ ಒಂದು ತಿಂಗ್ಳಾತು ಕರ್ಕೊಂಡು ಬರ್ಬೇಕಂತ ವಿಚಾರ ಮಾಡಾಕತ್ತಿ ಏ ಬೇಬರ್ಸಿ ಮಗನ ಹೆಂತಿ ನಮ್ಮ ಸೊಸಿ ತವ್ರ ಮನೆಗೆ ಹೋಗಿ ಒಂದು ವರ್ಷಾತ ಕರ್ಕೊಂಡು ಬರದು ಒಂದು ದಿವ್ಸ ನೆನಪು ತೆಗೀವಲ್ಲಿ ಗಂಡನ ಮನೆಯಾಗಿದ್ದಕ್ಕೆ ಸುದ್ದಿ ಮಾಡ್ಕೊತ ನೀ ಎಲ್ಲಿ ಹೋಗತ್ತಿ ರೊಟ್ಟಿ ಮಾಡಿದ್ರೆ ಒಂದು ಹೆಸರು ಇಡ್ತಿ ಒಣಗಿ ಮಾಡ್ರ ಒಂದು ಹೆಸರು ಇಡ್ತಿ ಆಕಿನ ನಿತ್ತ ಊಟ ಮಾಡಕ್ಕೆ ಹಚ್ಚಲಿಲ್ಲ ಮತ್ತೀಗ ಮಗಳು ಕಿಳ್ಚಿ ಮಾಡ್ತೇನ ಏ ಮುದಕ ನೀನಾಗ ಹೊಕ್ಕಿ ಹರ್ಯಾಗ ಒಂದು ತಾತ ಬಿಗದ ಇದೀ ನಾ ಇರ್ತೇನೆ ಮನ್ಯಾಗ ಆಕೆ ಏನು ಮಾಡ್ತಾ ಏನು ಗೊತ್ತೈತೆ ನಿನಗೆ ತಮ್ಗ ಅಷ್ಟು ಇಟ್ಕೊಂಡು ಅಲ್ಲಿ ಮುಂದೆ ದಗಡ ಬಗಸಿ ಮಾಡ ನಾನು ಕೂಡನ ಜಗಳ ತೆಗಿತಾಳೆ ನೀ ಹೋಗಿರ್ತಿ ಏನು ಮಾಡ್ರಿ ಏನು ಮನ್ಸಿಗೆ ಬರ್ತೈತೆ ಅಲ್ ನಿನಗೆ ನನ್ನ ಮಗಳು ನನ್ನ ಮನೆಯಾಗಿದ್ದಾಗ ನಾನು ಎಷ್ಟು ಪ್ರೀತಿದಿಂದ ನೋಡ್ಕೋತಿಲ್ಲ ಸಸಿ ಅಂದಾರ ನೋಡ್ಕೋತಾಳ ಹಂಗ ಮಗಳ ಕಳ್ಳನ ಬೇರೆ ಸಸಿ ಕಳ್ಳನ ಬೇರೆ ಮುಚ್ಚು ಬಾಯ್ ಕಂಡಿನಿ ಮಗಳ ಗಂಡನ ಮನೆಯಾಗ ಅದಾಳತ್ತ ಸಂತೋಷದಿಂದ ಇರೋದು ಬಿಟ್ಟ ಹೆಂಗ ಅದಾಳ ಚಿಂತೆ ಮಾಡಕ್ ಹೋಗ್ಬೇಡ ಮಗ ಏನ್ ತಿಳಿಕಾಗಿ ಕುಡಿದು ಊರ ಜಗಳ ಮಾಡ್ಕೊ ತಿರ್ಗಾಡಕತ್ತೇನ ಅವಂದು ವಿಚಾರ ಮಾಡು ನಿನ್ನ ಮಗಳ ನಿನ್ ಯಾಕೆ ಪ್ರೀತಿಸ್ದಾಳ್ ಗೊತ್ತೈತೇನ ಬಂದಾಗ ಒಮ್ಮೆ ಕೈ ತುಂಬಾ ರೊಕ್ಕ ಕೊಡ್ತಿ ತುಂಬಾ ಬಂಗಾರ ಹಾಕ್ತಿ ಅದಕ್ ನಾವ್ ಮೌವ ಕುತ್ರ ಹೊಲಸದಳತ್ ನೋಡ್ಕೊತಾಳು ಸಸಿನ್ ಹಂಗ ಪ್ರೀತಿಯಿಂದ ಕಾಣ ಜೀವನ ಹೂ ಹಾಕೈತ್ಲೆ ಬೇಬರ್ಸೇ ಏನೋ ಆಗ್ಲೆ ನಾನು ಮಡುವನ್ ಹೋಗಿ ನಾನೇ ಕರ್ಕೊ ಬರ್ತೇನೆ ಒಂದ್ ತಾಸ್ ಬಿಡಂಗಿಲ್ಲ ಏ ನೀ ಕರ್ಕೊ ಬರ್ತೀವ ಏ ನಾನಾ ಕರ್ಕೊಂಡ್ ಬರ್ಲೋ ಅಲ್ಲ ಇವಳ ಅಲ್ಲ ಎದ್ದೆಂದಿಗಾಂಬ್ರಿ ಅಂದ್ರೆ ಶಿಗುಸ್ಕೊಂಡ್ ನಿತ್ನಿ ಅಂದ್ರ ನಿಂದ್ರ ನಿಂದ್ರ ಫೋನ್ ಯಾರ ಹ್ ಆಮೇಲೆ ಹೂ ಇದ್ರ ಹೆಣ ಕೂಡ ನಿದ್ದೆ ಮಾಡತೈತಿ ಹರ್ಯಾಗ ಇದ್ರೀ ಹರ್ಯಾಗಿದ್ದೆ ಮಾಡ್ಬೋದು ಹಾಸ್ತಾರು ಎಲ್ಲಿ ತವರ್ ಮಳೆ ನನ್ ದೋಸ್ತ ಎಲ್ಲಿ ಹಚ್ಚಿರ್ಬೇಕು

ಹಾ ಅಪ್ಪ ನಾ ಬರುತ್ತನ ಹೋಗ್ಬೇಡ ನಾ ಬಂದ ಬಗಲ್ ಕೊಟ್ಟಿಗೇನ್ರಿ ಇಲ್ಲ ಕರ ಬೆಳಗಾವ್ ಕರ ಹೋಗ್ರಿ ಹ್ಮ್ ನಾ ನನ್ ಗಂಡ ಬರ್ತೇವ್ ನಿಂದ್ರ ನಾ ಬರ್ತನ ಹೊದಗಿದ್ರಿ ಅಪ್ಪ ನಿಮ್ಗೇನ್ ತಿಳಿತೈತಿ ಹ್ಮ್ ಹ್ಮ್ ನಿಂದ್ರಿ ಬರ್ತೇವ್ ಹೇಳ್ರಿ ಅವರ ಕಾಲ್ ಮುರದ್ಲಾ ನಂದೇ ತಯಾರಿಯ ಸೀರೆ ಯಾವ್ದು ಉಟ್ಕೊಲಿ ಅಲ್ಲಿ ಮಾವ್ ಕಾಲ್ ಮುರ್ಕೋತ ಸೀರೆ ಯಾವ್ದು ಕೊಟ್ಟಿಂದ ನೀವು ಕೈಯಾಗ ಹೇಳಿ ಅದನ್ನ

ನೋಡ್ ಮತ್ತೆ ಎಮ್ಮಿ ಹಂಡಿ ಅದು ಐತೆ ಹತ್ಕ ಸೋಮ ಕೊಂತರ ಕೇನಕತಿ ಮತ್ತೇನ ಅಲ್ಲಿ ಮೌಂದ್ ಹಾಕಿ ಹೋಯ್ತತಿ ಮಾಪ ಪೋಡ್ ಹಚ್ಚತಿ ಇಲ್ಲಿ ಬಾಂದ್ರ ಪೌಡರ್ ಹಚ್ಚಕೊಳ್ಳಿ ಇಲ್ಲಿ ನೋಡ್ರಿ ಇಟ್ಟ ಇಲ್ಲಿ ನೋಡ್ ಬರಪ್ಪ ಬಿಳಿ ಹಂಡಿ ಇದ್ರಿ ಇರ್ಲೇನ್ರಿ ಇಟ್ಟ ನಿಂದ ಮಕ ನೀ ನೋಡಪ್ಪ ಅಲ್ಲಿ ಹ್ಯಾಂಗ್ ಆಗೈತಿ ನೋಡ ಅದು ಬೂದ್ ಗುಂಬಕ ಆಗೈತಿ ಚಂದ ಆಗೈತಿ ಇಟ್ಟ ಇರ್ಲಿ ಹ್ಮ್ ಮತ್ತೆ ನೀ ಹಿಂಗ ಬರ ನಾನು ಜೋಡಿ ಮತ್ತೆ ಹೆಂಗ್ ಬರ್ಬೇಕಾ ಆ ಗಲ್ಲರ ಹಂತವನ ಗಲ್ಲರ ಹಂತವನ ಹಿಂಗ ಬರಬೇಡ ನಾನು ಜೋಡಿ ನಂದ ಒಬ್ರು ಹೊಕಾಟೆ ಹಾ ನಾನು ಜೋಡಿ ಬರದ ತದ್ರ ಪ್ಯಾಂಟ್ ಆಂಗಿ ಹಾಕೊಂಡ ಬಾ ಏ ಎಬಡಿ ನನ ಕೇಳೋದರ್ ತೀತದಿ ನಿನಗೆ ಒದಿಟ ರಾರ್ತಾಕತೆನ ಅಲ್ಲಿ ಯಾರ್ ಮಕ್ಕ ಕಾಲು ಯಾಕ ಯಾಾರ್ ಕಲ್ಯಾಣ ಕರೆಕ ಹೊಂಟಿಲ್ಲವ ಆ ಮುದಿಕಿ ಪಾಪೇನಾ ಸತ್ತ ಕಾಲ ಮುರ್ದತೆ ಅಂತ ಹೇಳ್ತಾರ ಈಗ ಸಾಯಕ ಕುಣಿಸ್ತೇನಕನ ಕಾಲ ಮುರ್ದತೆ ಅಂತ ಹೇಳ್ತೈತಿ ಮತ ಅವರು ಬದಕ್ತವನ ಇಲ್ಲ ನೀ ಮ್ಯಾರಿಂಗ್ ಮಾಡಕ ಪುಚ್ ಅಂದ್ರ

ಸೀರಿ ಮ್ಯಾಸಿಂಗ್ ಆಗಿತ್ತೀಳ ಸೀರೆ ಹೋಗಿ ಬೇರೆ ಕಳದ ಊಟಕೋ ಬಿಡ್ಲಿ ಎತ್ತಿಡಾಕ್ ಏನು ಕಳ್ಯಾಕ ಕಳೆಯಕ ಹುಟ್ಟಿದಳಿ ಏನು ಚಲೋ ಗಂಡ್ ಗಂಟ ಬಿದ್ದಿನೋ ನೀನ್ ತೋತ್ರ ನೋಡ್ಕೋ ನಿನ್ ಅಂಗಿ ನೋಡ್ಕೋ ನಿನ್ ಗಡ್ಡ ನಿನ್ ಹರಕ ಮೀಸಿ ಏನ

ನಿನ್ನಂತ ಹರದಾರಲ್ಲ ಅವ್ರು ಅವ್ರದ್ದು ಏನ್ ಜನ್ಮದ ಪುಣ್ಯ ಮಾಡಿ ಹರದಾರ ಹಂಗಲ್ರಿ ಅದ ಅವ ಕಾಲ್ ಮುರ್ಕೊಂಡ ಬಿದ್ದಾಳ ಅಷ್ಟೆಲ್ಲ ತಿತ್ತಾಳ ಎಡ್ ಎರಡ್ ಕಿಲೋ ರವಾ ಎರಡ್ ಕಿಲೋ ಸಾಕ್ರಿ ಹ ಸುಮ್ನ ರಾಕ್ ಖರ್ಚ ಎಡ್ ಎರಡ್ ಕಿಲೋ ಅಂದ್ರ ಎರಡ್ ಮೂರ್ ನೂರ್ ರೂಪಾಯಿ ಬೇಕ ಚಿಪ್ಪಣಿ ಹೆಂಗ್ಸ ಅಕ್ಕಿ ನಿಮ್ ಹೋಗ ಕಾಲ್ ಮುರ್ದೈತಿ ಬಾಯಿ ಮುರ್ದಿಲ್ಲ ತಿನ್ನಾಕ ಬಾಯಿ ಬಾಯಿ ಗೆಣಗೈತಿ ಬ್ಯಾಡ್ರಿ ಒಂದ್ ರೂಪಾಯಿ ಪೇಪರ್ ಮಟ್ಟಿ ಒಯ್ನು ಹುಟ್ಟ ಹುಟ್ಟಬೇಕಾ ನಿನ್ನ ಅಂತ ಈ ಮತ್ತೆ ಹೆಂಗ್ಸ ಭೂಮಿ ಮೇಲೆ ನಿನ್ನ ನೋಡಿ ನಾಲ್ಕು ಮಂದಿ ಎಲ್ಲಾ ಊರ ಕಡಿಬೇಕ ಊರಿ ಹೆಂಗ ಸಾವ್ಕಾರಿ ಬರ್ತದಾಗ್ ಬರೇ ಅರ್ಬಿ ತ ಮುಖಾ ಮಂದ ನಾನ್ ಏನ್ ತಂದಾಳ ಮಗಳ ಅನ್ಬೇಕಲ್ಲಾ ಅಂದ್ರ ಕಚ್ಚಿನ ಒಳಗ ಡೋರ್ ಬೇಕು ಒಳಗ್ ಒಂದ ರೂಪಾಯಿ ಗೋಳಿ ಒಂದ ರೂಪಾಯಿ ಪೇಪರ್ ಮ್ಯಾಟ್ ಇರಬೇಕು ತಿಳಿ ಇದಕ್ಕತಾರ ಮಣಗಂಡ ಐತಿ ಎಬಡಿ ನಂಗ ಒಬ್ರು ಕಳದಿ ಎತ್ತ ಇಪ್ಪತ್ ಸಾವಿರ ರೂಪಾಯಿ ಸೇರಿ ಕೊಳಗ ಎರಡ್ ಮೂರ್ ಲಕ್ಷ ರೂಪಾಯಿ ಬಂಗಾರ ಹಾಕೊಂಡ್ ನೋಡ್ರೂಪಾಯಿ ಅವಾಪ ಇದರ ಗುಳೆ ಹೋಯ್ತ ಬಾಯಿ ಮ್ಯಾಲ್ ಹೊಡದನ ಒಂದು ಪೆಪ್ಸಿ ವೈನ ಪೆಪ್ಸಿ ವೈ ಬೇಡ ಲಾಲಿಪಾಪ್ ಅಲ್ಲಿ ಲಾಲಿಪಾಪ್

ಕೊಡ್ತೀವಪ್ಪ ಏಪ್ಪ ನೀವ್ ಅವ್ರವ್ರ ಏನು ಗೊತ್ತಪ್ಪ ನಂಗೇನ್ ಗೊತ್ತಾ ನೀವ್ ಕೊಡ್ತಿರೋ ಬಿಡ್ತಿರ ನಿಮ್ ನನಗೇನ್ ಗೊತ್ತಾಯ್ತು ಇನ್ ಏನ್ ಹತ್ತು ರೂಪಾಯಿ ಗಿಚಾರ ಮಾಡತ್ತ ಮತ್ತಿನ್ ಒಂದ್ರುಪಾಯ್ ಕೊಡ್ತಿರ ನಂಗೇನ್ ಗೊತ್ತ

ஓனே காடு முருதைத்தே தெடினிலோ காடு முருதைத்தும் பிடிடி காடு முருதைத்தும் நட்டே மாடுபேக்கா சுல் அஞ்சாதன் குற்றுக்கிறேன் சிற்றுக்கிறேன் அனுக்கோ நான் மகரி காண்கிறேன் போன் ஹச்சியா நான் இத்து பரலியும் அனுக்கோ அனுக்கோ சொன்னுபார் போகிறேன் ಲವಾನ ಬಹುಗಿಂತ ಅದ ಬರಬಾರದಾಗಿತ್ತು ಯಾರ್ ಸತ್ತರು ಆಕಂತರ್ಲಿ ಆಕ್ತಿವಿ ಯಾರ್ ಕಾಲ ಬರಬತ್ತಿ ಮಗಳ ಬಾದ್ರ ಬಂತು ನೀರು ತುಗೊಂಡು ಓಡಿ ಬರ್ತೀ ಆ ಆ ಬಾಯಿ ಬೋರ್ಕೆ ಅದು ಓಮ ಬಾ ಯಾಕಪ್ಪಾ ಮುಚ್ಚಾ ಬಾಯಿ ಹೆದ್ದು ಒಂದಸರಿ ನೀರು ತುಗೊಂಡು ಓಡಿ ಬರ್ತಣ್ಣ ನನ್ನ ಮಗಳ ಬಾದಾಳತೆ ಹಾ ಆ ಅಂತ ಬಾಯಿ ಎಲ್ಲಿ ಹೋಗ್ಯಾನೋ ಹಾ ಅಲ್ಲಿ ಹಾ ಇಲ್ಲಿ ಬಿಡು ಅಂದಿದಾಗ ಹೆಳ್ದೇಡಿಬೇಡಿ

ಯಾರಿಟ್ಟಿ ಸಾಕಂದ್ರ ಕುಡ್ದ ಎಲ್ಲ ಅನ್ನ ಅನ್ನೇತಿ ಪಾಲ್ ಹಾಕತಿ ಇದ್ದ ತೋರ್ಸೊಂದ್ ವ್ಯವಸ್ಥಾ ಮಾಡ್ಕೊಂಡ್ ಹೇಳ್ತಿವ್ ಶೆಟ್ಟಿ ನನ್ ಜೀವ ಇರ್ತದ ಹೆಸರ್ಲೆ ಮಾಡಿ ಸೈದ ಮುದುಕ ಸಾಕ್ ಬಂಗಾರ ಬಂಗಾರ ಬೇಕಲ್ಲ ಮತ್ತೆ

ರಕ್ಕನ ಇಲ್ಲತೆ ಬಂಗಾರನ ಇಲ್ಲತೆ ನೀಯದ್ರವ ಹೋಗ ಕಸಮಲ್ಲ ಹಳೆ ಕಸಮಲ್ಲ ಬಾಯ್ ನೀ ಅತ್ತಿರಿ ಹೋಗಿ ಬರ್ತೀಯಾ ಅರಿತೆ ಅಂತ ಹೆಂಸ ಹೆಂಸ ಯಾರು ಅಂತ ಅಯ್ಯ ಹೋಗ್ತೀಯಾ ಅंगे ಸಡಿಯನ ಮಾತಾ ಬಾ ನಿನ್ನ ಗಫla ರಾಕ್ಕನ ಕೊಡ್ನ ಬಂಗಾರನ ಕೊಲ್ಲಲ್ಲ ಮಾತು ಹೇಳ್ತಾನ ಅತ್ತಿ ಜೋಡಿ ಮಾತಾ ನೀನು ಅತ್ತಿ ಜೋಡಿ ಕೂತು ಮಾತು ಹೇಳಕಂತ ನೀ ಬಂಗಾರ ಇಲ್ಲ ರಾಕ್ಕ ಇಲ್ಲ ಎಲ್ಲ ಆರೂ ಬ್ಯಾಂಕ್ ಖಾತಲ್ಲಾ ಈ ದಿ ಬಾಯ್

ಅಲ್ಲಲೇ ಮಾವಾ ನೀನು ಮತ್ತೆ ಪಾಡದಿಯಾ ಇಂತ ಹಿಂಗ ಸುಳ್ಳು ಹೇಳ್ತಾರಾ ನಾ ಇದನ್ನ ಬಡಕೋತ್ ಮಾಡ್ಕೋತ್ ಕರ್ಕೊಂಡ್ ಮಾಣಿ ನೀ ಮಾಡುದ ಬರಬರಿ ಅದಕ್ಕೆ ಒಂದು 1 ರೂಪಾಯಿ ಪೇಪರ್ ಮಟ್ಟಿ ತುಗಾ ಏ ಹುಡುಗ ಇಲ್ಲಿ ಕೇಳು ನಾ ಎಲ್ಲರೇ ಈ ತರ ನಾಟಕ ಮಾಡಿರ್ಲಿಕ್ಕೆ ತಿಳ್ಕೊ ನಿನ್ ಮತ್ತಿ ನಿನ್ನ ಹೆಂಡತಿನ ನಿನ್ನ ಜೋಡಿ ಬಾಳೆ ಮಾಡಕ್ಕೆ ಬಿಡ್ತಿದ್ದಿಲ್ಲ ಆಂದ್ರ ಮಾವಾ ಒಟ್ಟ ಮಗಳ ಮೇಲೆ ಪ್ರೀತಿ ಒಟ್ಟ ಗಂಟಿನ ಮನ್ಯಾಗ ಇರ್ಬಾರ್ದು ನಾವ್ ಮಗಳ ಕಣ್ಣ ಮುಂದೆ ಹೇಳಿ ಮನ್ಯಾಗ ಹುರ್ರಿ ಜಗಳ ಮಾಡ್ತಿದಳ ಇಲ್ ಆರಾಮ ಏ ಭಾರಿ ಆಯ್ತು ಪಾ ನಿಮ್ ಮನಿ ತಣ್ಣ ಕತ್ತಿನ ಭಾರಿ ಆಯ್ತಿ ಈಕಾಬಾಕಿ ನಿಮ್ ಅವ್ ನಿಮ್ ಅವನ್ ಕಾಲ್ ಮುರ್ಬತ್ತಂದ್ರ ಸೀರೆ ಉಟ್ಕೊಳತ್ತ ಮಾಡ ಈಕೆ ಮುದೋ ನೋಡಿಕೆ ಮಾಡ್ಯಾರ ಏನಾಗೈತಿ ಕಾಲೇನು ಮುರಿತೈತಿ ಮನಸ್ಸು ನೋಡೋದಕಲ್ಲ ಆಗಿ ಅಪ್ಪ ಅಪ್ಪ ಕೂಡಿ ನಾಟಕ ಮಾಡ್ಯಾರ ಮನ ಮಂಗಡ ದೊಗ್ದಾಗ ಒಬ್ಬನ ನಮ್ಗೆ ದಗದ ಬಗ್ಗಸಿ ಇರಂಗಿಲ್ಲನ ಹೌದು ನಿಮ್ದು ಮನಸ್ಸು ನೋಡಬೇಕಲ್ಲ ಅವ್ನಿಟ್ಟು ಹೇಳಪ್ಪ ನಿಮ್ಮ ಅವ್ವ ಮಾಡಬಾರ್ದ ಕೆಲಸ ಮಾಡ್ಯಾವಳ ಸಸಿನ ಮಗಳಂಗೆ ತಿಳ್ಕೊಲಿಲ್ಲ ಮಗಳ ಶಾಶ್ವತಿ ಮನಿಗೆ ತಿಳ್ಕೊಂಡ ನಿನ್ ಹೆತಿಗಿ ಕೊಡಬಾರದು ಕಷ್ಟ ಕೊಟ್ಟಾಳ ಆ ಆಕಿಗ ಬುದ್ಧಿ ಬರ್ಲತ್ತೇಳಿ ಅವ್ವ ಮಕ್ಕಳ ಮನಸ್ಸು ಒಡಿಸ್ಬೇಕ ಈ ತರ ನಾಟಕ ಮಾಡೇನಿ ಏಯ್ ಕತ್ಮಾ ಲೆಂಗ್ಸ

ಬಾಯ್ ಕರ್ಕೊಂಡು ಹೋಗಿ ಮಾಡಬಾರ್ದ ಕೆಲಸ ಮಾಡಿ ಮಕ ಭಂಗ ಪಡಿಸ ನಿಂದ ಒಳ್ಳೇದಲ್ಲ ಮಾಡಿದ ತಪ್ಪ ತಿದ್ಕೊಂಡು ನಡಿದ್ ಕದ್ಕೋಬೇಕ ಹೆಣ್ಣು ಮಕ್ಕಳ ಸತ್ತಾಗ ಕಣ್ಣೀರು ಹಾಕ್ತಾರ ಸಸ್ಯಾರ ಬದುಕಿದಾಗ ನಮ್ಮ ವ್ಯವಸ್ಥೆ ಮಾಡತಾರ